ಕರಕುಶಲ ಅಭಿವೃದ್ಧಿ ನಿಗಮದ ಉನ್ನತ ಅಧಿಕಾರಿಗಳು ಸಾಗರ ಶಿಲ್ಪ ಗುರುಕುಲಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ಶ್ರೀಗಂಧ ಕುಶಲಕರ್ಮಿಗಳ ಸಮಸ್ಯೆ ಆಲಿಸುವಂತೆ ಆಗ್ರಹಿಸಿ ಶ್ರೀಗಂಧ ಕರಕುಶಲ ಕರ್ಮಿಗಳು ದಿಢೀರ್ ಪ್ರತಿಭಟನೆ ನಡೆಸಿದ ಘಟನೆ ಕೂಡ ನಡೆಯಿತು. ಈ ವೇಳೆ ಕುಶಲಕರ್ಮಿಗಳ ಬೇಡಿಕೆ ಈಡೇರಿಸುವ ಭರವಸೆಯನ್ನ ಕರ್ನಾಟಕ ರಾಜ್ಯ ಕರಕುಶಲ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ವಿಶ್ವನಾಥ್ ನೀಡಿದರು. ಪ್ರತಿಭಟನೆಯಲ್ಲಿ ಅಣ್ಣಪ್ಪ ಗುಡಿಗಾರ್, ಶಿವಾನಂದ ಸತೀಶ್, ಲೋಕೇಶ್, ರಂಗನಾಥ್, ನಾಗರಾಜ್, ಗುರು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ರಿಟೈರ್ಡ್ ಆದ್ರೆ ಅವ್ರಿಗೇನೋ ಜವಾಬ್ದಾರಿ ಇದೆ, ಅವ್ರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಯಾಕೆ ಹೇಳ್ತಾರೆ ರಿಟೈರ್ಡ್ ಆದ್ರೆ ಅವ್ರಿಗೇನೋ ಜವಾಬ್ದಾರಿ ಇದೆ, ಅವ್ರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ.
ನಿನ್ನೆ ನಿಮ್ಮ ಪೌರ ಕಾರ್ಮಿಕರ ನಾಗರಾಜ್ ಮೇಸ್ತ್ರಿ ಅವರು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ. ಯಾಕಾಗಿ ಹಲ್ಲೆ ಮಾಡಿದರು?
ಅದೇ ಲಾರಿ ಮಣ್ಣು ಲಾರಿಗೆ ಕಳ್ಸಿದ್ದಾರೆ. ನಾನು ಹೋಗಲ್ಲ ಸರ್, ನನಗೆ ಗಿಡ ಗಿಡ ಸಾವಿರ ಹೋಗ್ತೀನಿ ಸರ್ ಅಂತ ಹೇಳಿದ್ರೆ ಅವನು ಹೋಗಬೇಕು ಹೋಗಬೇಕಂದ್ರೆ ತಲೆ ಮೇಲೆ ಒಂದು ಹೊಡೆತ ಹೊಡೆದಿದ್ದಾನೆ. ಹೊಡೆದಿದ್ದಾನ ನಾನು ಬೈದೆ, ಅವನು ಬೈದ. ಆಮೇಲೆ ಅವ್ನು ಬಿಟ್ಟು ಕೆಲಸ ನಾನು ಮಾಡಿ ಬಂದಿದ್ದೆ.
ಹಾಂ, ಅವನು ನಿಮಗೆ ಒಬ್ಬರಿಗೆ ಹಲ್ಲೆ ಮಾಡ್ತಾನ, ಕೆಲವು ಹೆಣ್ಣು ಮಕ್ಕಳಿಗೆ ಮತ್ತು
ಹೆಣ್ಣು ಮಕ್ಕಳಿಗೆ ಎಲ್ಲರ ಹತ್ರ ದುಡ್ಡು ಕೊಟ್ಟಾಗ ಲಂಚ ಕೊಟ್ಟಾಕ ಇಸ್ಕೊಂತಾನ, ಸುಮ್ಮನೆ ಇದ್ದಾನ.
ಹಾಂ,
ಲಂಚ ಕೊಡೋದ್ರ ದೂರ ದೂರ ಕಳ್ಸ್ತಾನ, ಇಲ್ಲಿ ಇಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ.
ಎಷ್ಟು ಯಾಕೆ ಕೊಡ್ಬೇಕು ಅವನಿಗೆ ಹಣನ?
ಆ ತಿಂಗಳ ಸಂಬಳನ ಕೊಡ್ಬೇಕು ಅವ್ನು, ಒಂದೊಂದು ಲಕ್ಷ, ಒಂದೊಂದು ಸಾವಿರ, ಒಂದೊಂದು ಸಾವಿರ.
ಯಾಕೆ ಅದು ನಿಮಗೆ ಸಹ ಅವನು ಯಾಕೆ ಕೊಡ್ಬೇಕು ಅವನಿಗೆ?
ಅದು ಅವ್ನ ಕೆಲಸ ಬಿಡ್ತಾನ, ಅದಕ್ಕೆ ಕೆಲಸ ಅಲ್ಲಿ ಮಾಡು ಅಲ್ಲಿ ಮಾಡಿ ಅಂತಾನ.
ಹಾಂ, ಎಲ್ಲ ಪ್ರತಿಯೊಬ್ಬರು ಪೌರ ಕಾರ್ಮಿಕರು ಕೊಡ್ಬೇಕಾ?
ಹೆಂಗ್ಸ್ರು ಎಲ್ಲರೂ ಹೆಂಗ್ಸ್ರ ಹತ್ರ ಇಸ್ಕೊಂತಾನೆ, ಒಂದೊಂದು ಸಾವಿರ ಒಂದೊಂದು ಸಾವಿರ ಇಸ್ಕೊಂತಾನೆ.
ಹಾಂ, ಎಷ್ಟು? ನೀವು ಯಾಕೆ ಮೇಲಧಿಕಾರಿ ಗಮನಕ್ಕೆ ತಂದಿಲ್ಲ?
ಕಮ್ಮನಿಗೆ ಹೇಳಿದವ ಅವ್ರು ಕೇಳೋದಿಲ್ಲ, ಏನಿಲ್ಲ. ಅವನ ಮಾತೇ ಕೇಳ್ತಾರೆ, ಅವನ ಮಾತ ಹುಚ್ಚುತನಮ ಮಾಡ್ತಾರೆ, ಅವನ ಮಾತೇ ಕೇಳ್ತಾರೆ.
ಹಾಂ,
ನಮ್ಮ ಮಾತು ಏನು ಹೇಳ್ದಲ್ಲ ಅವ್ರು ಕೇಳೋದಿಲ್ಲ, ಏನು ಕಿವಿಗೆ ಹಾಕೋದಿಲ್ಲ.
ಸಾಗರದಲ್ಲಿ ನಾಗಪ್ಪ ಸಾರ್ ಅವರು ಸುಮಾರು 10 ವರ್ಷದಿಂದ ಇದ್ದಾರೆ.
ಹಾಂ, ಅವ್ರಿಗೆ ಹೇಳಿದ್ದೀನಿ, ಅವ್ರಿಗೆ ಹೇಳಿ ಹೇಳಿ ಸಾಕಾಯ್ತು ನಮ್ಗೆ ಈ ಥರ ಮಾತಾಡ್ತೀನಿ ಹೇಳಿದೆ, ಅವ್ರು ಕೇಳೋದಿಲ್ಲ ಅವರು.
ನಾಗಪ್ಪ ಸಾರ್ ಏನಂತಾರೆ ಹಿಂಗೆ ಒಂದೊಂದು ಸಾವಿರ ಇಸ್ಕೊತಾನಂತ ಹೇಳಿದರೆ?
ಹೀಗೆ ಅದೇನು ಹೇಳಲಿಲ್ಲ ಅವರು.
ಹಾಂ
ನಾನು ವಿಷಯ ಸುದ್ದಿ ವಿಷಯ ಏನಿಲ್ಲ, ಈ ಥರ ಹೊಡೆದಾನಂತ ಹೇಳಿದ್ದೀನಿ ಅಷ್ಟೇ ನಾನು.
ಹಾಂ, ಈಗ ನಿಮ್ಮ ಪೌರ ಕಾರ್ಮಿಕರೆಲ್ಲ ಏನಂತಾರೆ ನಾಗರಾಜ್ ಮೇಸ್ತ್ರಿ ಹಲ್ಲೆ ಮಾಡಿದ್ದಕ್ಕೆ ಮತ್ತು 1,000 ರೂಪಾಯಿಯನ್ನ ಹೆಣ್ಣು ಮಕ್ಕಳ ಹತ್ರ ತಗೊಳ್ತಾನೆ ತಿಂಗಳ, ಅದಕ್ಕೆ ಏನಂತಾನೆ?
ಹಾಂ ಹಾಂ, ತಗೊಳ್ತಾನೆ. ಅದೇನು ಅಂತ ಏನೂ ಇಲ್ಲ, ಅವರು ಸುಮ್ಮನಿದ್ದಾರೆ.
ಹಾಂ
ನಾನು ಒಬ್ಬಳೇ ಮಾತಾಡ್ಸ್ಬೇಕು, ಅವರೆಲ್ಲ ಮಾತಾಡಲ್ಲ. ಹೆಂಗಸ್ರು ಯಾರು ಮಾತಾಡೋದಿಲ್ಲ.
ಹಾಂ,
ಅವ್ರ ಮನೆ ಅವ್ರ ಬಾಡ್ಕ ಅವ್ರು ಹೋಗ್ತಾರೆ, ಅವ್ರು ನಾವು ಬಾಡ್ಕ ನಾವು ಕೆಲಸ.
ಕೆಲಸ ಮಾಡ್ಬೇಕಾದ್ರೆ ತುಂಬ ಕಿರುಕುಳ ಕೊಡ್ತಾನೆ ಅಂತ ಸುದ್ದಿಯಪ್ಪ.
ಹಾಂ, ಹೌದೌದು.
ಇಲ್ಲ ಅವ್ನು ಹೇಳಿದ ಕೆಲಸ ಮಾಡಿಲ್ಲ ಅಂದರೆ ತುಂಬ ಟಾರ್ಚರ್ ಮಾಡ್ತಾನೆ, ದೂರ ದೂರ ಇಷ್ಟಿಷ್ಟು ಕೆಲಸ ಮಾಡ್ರಿ ಅಂತ ಹೇಳ್ತಾನೆ ಅಂತ ನಮಗೆ ಬಲ್ಲ ಮೂಲ ತಿಳಿದು ಬಂದಿದೆ.
ಹಾಂ, ಹೌದು. ಹಾಂ ಹಾಂ ಹಾಂ, ಹೌದು ಹೌದು.
ಹೌದಾ? ಈಗ ನಿನ್ನೆ ಸಭೆಯಲ್ಲಿ ಶಾಸಕರೆಲ್ಲ ಏನಂದ್ರಿ ಈಗ?
ಏನು ಎಲ್ಲ ಕೌನ್ಸಿಲ್ ಮೇಡಮ್ ಎಲ್ಲ ಏನೆಂತೋ ಈ ಥರ ಹೆಂಗ್ಸ್ರಿಗೆಲ್ಲ ಮೈ ಮುಟ್ಟಕ್ಕೆ ಹೋಗ್ಕೊಡೋದು, ಈ ಥರ ಮಾಡಿ ತಪ್ಪು, ಈ ಥರ ಹಿಂಗಂತೇಳಿ ಕೌನ್ಸಿಲ್ ಮೀಟಿಂಗ್ಲಿ ಮಾತಾಡಿದಾರೆ.
ಹಾಂ,
ನಾಗಪ್ಪನ ಹತ್ರ ಹೇಳಿದ್ದಾರೆ.
ಹ್ಞೂ,
ಅವರು ಏನು ಕೇಳಿಲ್ಲ ಅವ್ರು ನಾಗರಾಜ್. ನನಗೆ ಇವತ್ತು ದೂರ ಬಿಟ್ಟಿದ್ದಾನೆ ಅವನು.
ಅವ್ನು ನಾಗರಾಜ್ ಮೇಸ್ತ್ರಿ ನೀವು ದೂರ ಬಿಟ್ಟಿದ್ದಾರೆ.
ಅವನು ನನಗೆ ಅವನು ಬಿಡಲ್ಲ. 3 ದಿನ ಆಯ್ತು ಅವ್ನು ನನಗೆ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವ್ನು ಇನ್ಸ್ಪೆಕ್ಟ್ರೇ ನಾನು ಕಳಿಸ್ತಾರೆ, ಇಲ್ಲಿ ಹೋಗಮ್ಮ ಅಲ್ಲಿ ಹೋಗಮ್ಮ ಅಂತ ಅಷ್ಟೇ.
ನಿಮ್ಮ ಅಧಿಕಾರಿಗಳು ಯಾರು ಕೂಡ ನಿಮ್ಮನ್ನ ಹಿಂಗ ಹೊಡೆದ್ರು ಅಂತ ಯಾರು ಬಂದು ವಿಚಾರ ಮಾಡಿದ್ರ?
ಎಂಥ ವಿಚಾರ ಮಾಡಿಲ್ಲ, ಏನು ಮಾಡಿಲ್ಲ.
ಯಾರು ಮಾಡಿಲ್ಲ. ಅಂದರೆ ನಾಗರಾಜ್ ಮೇಸ್ತ್ರಿನೇ ಸಾಗರದಲ್ಲಿ ಕಮಿಷನರ್ ಆಗಿದ್ದಾರೆ ಈಗ, ದಬ್ಬಾಳಿಕೆ ದಬ್ಬಾಳಿಕೆ ಮಾಡಿದ್ರು.
ಹಾಂ, ಕಮಿಷನರ್ ಅವರೇ ಸಾಹೇಬರಾಗಿದ್ದಾರೆ, ಅವರೇ ಕಮಿಷನರ್ ಆಗಿದ್ದಾರೆ.
ಹಾಂ, ಅವ್ರ ಮಾತು ಯಾರೂ ತಿರ್ಗಲ್ಲ.
ನಾವು ಹಾಂ ತಿರ್ಗಲ್ಲ, ಅವರು ಉತ್ತರ ಕೊಡಲ್ಲ ಯಾರು.
ಓಕೆ ಅಮ್ಮ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪೊನ್ನಮ್ಮ.
ಹೊನ್ನಮ್ಮ. ನೀವಿರೋ ಮನೆ ಸೊರಬ ರೋಡಲ್ಲಿ.
ಹಾಂ, ನಮ್ಮನೆ ಸೊರಬ ರೋಡು.
ಎಷ್ಟು ವರ್ಷ ಆಯ್ತು ಪೌರ ಕಾರ್ಮಿಕರಲ್ಲಿ ಕೆಲಸ ಮಾಡ್ತಾ ಇದ್ದು?
ಹ್ಞೂ, ಅಲ್ಲಿ ನಾವು ಪೌರ ಕಾರ್ಮಿಕ ಕೆಲಸ ಮಾಡಿ ನನ್ನ ಗಂಡನ ಬದಲಿಗೆ ಒಂದು 20 ವರ್ಷ 20-30 ವರ್ಷ ಮಾಡಿದೆ. ಬದಲಿಗೆ ಗಂಡನ ಬದಲಿಗೆ ಗಂಡ ಸತ್ತೋದಾರೆ. ಗಂಡ ಸತ್ತಾಗಿ ಮೇಲೆ ಈಗ 16 ವರ್ಷ, ಈಗ 16 ವರ್ಷ ನನಗೆ ಪರ್ಮನೆಂಟ್ ನನಗೆ. ಇನ್ನು ಪರ್ಮನೆಂಟ್ ಹಾಕಿ ಅದು ನಾನು 16 ವರ್ಷ ಐತಿ.
ಪರ್ಮನೆಂಟ್ ಆಗಿದೆ. ಹಾಂ,
ಇನ್ನೂ 12 ವರ್ಷ ನನ್ನ ಡ್ಯೂಟಿ ಐತಿ.
ಹ್ಞೂ,
ಇನ್ನೂ ನನಗೆ ಈ ಥರ ಗೋಲ್ ಕೊಡ್ತಾರೆ, ಅಲ್ಲಿ ಹೋಗು ಇಲ್ಲಿ ಹೋಗು, ಲಾರಿಗೆ ಹೋಗು, ಮಣ್ಣು ಹೊತ್ತು ಅದು ಹೊತ್ತು ಇದು ಹೊತ್ತು ಅಂತ ಕಳಿಸ್ತಾರೆ.
ಹಾಂ,
ಭಾರಿ ಹೆಣ್ಣು ಮಕ್ಕಳಿಗೆ ಶಿಕ್ಷೆ ಕೊಡ್ತಾರೆ ನನ್ನ ಮೇಸ್ತ್ರಿ.
ಹೌದು. ಅವ್ರ ಹೆಸರು
ಹಾಂ, ಅಷ್ಟೇ. ಅವನ ಹೆಸರು ನಾಗರಾಜ್ ಮೇಸ್ತ್ರಿ ನಾಗರಾಜ್.
ಮೇಸ್ತ್ರಿ ಅಂತ. ಹ್ಞೂ. ಈಗ ನಿಮಗೆ ತುಂಬ ಸಲ ಟಾರ್ಚರ್ ಮಾಡಿದ್ದಾನೆ.
ಹಾಂ, ತುಂಬ ಕೆಲಸ ಮಾಡಿ.